ಅಲ್ಲಿ ಹಲವು ಆತ್ಮಗಳುಂಟು.
ಏನು ಎಲ್ಲ ಪ್ಲಸ್ ಪ್ಲಸ್ ಇದೆ ಮಾರ್ಕ್ ಎಲ್ಲ. ಟಾನ್ ಟಾನ್ ಟಾನ್. ಇದು ನನ್ನ ಮೋಕೆಯ ಸಿಂಗಾರಿ ನೋಡಿ. ಇದರಲ್ಲಿ ಒಂದು ಮೆಣಸು ಆಚೆಯಿಂದ ಈಚೆ ಹೋಗ್ತಾ ಇದೆ. ಇಲ್ಲಿ ನೋಡಿ ಕೆಳಗಡೆಗೆ ಇದೆ. ವಾಪಸ ವಾಪಸ್ ಬೇಕಾ?
ವಾಪಸ್ ನೋಡಿ, ಸ್ವಲ್ಪ ಚೇಂಜ್ ಆಗಿದ್ರೆ.
ಸರಿ ಹಾಕು.
ಅಣ್ಣ ಇಲ್ಲೇ ಇದ್ದ, ಎಲ್ಲಿ ಈಗ ಕಾಣ್ತಿಲ್ಲ, ನೋಡುವ ಎಲ್ಲಿದ್ದಾನೆ ಅಂತ. ಎಲ್ಲಿ?
ಏನಾ
ಎಂತ ಮನೆಯಲ್ಲಿ ಫುಲ್ ಎಂತ ಗಮ್ಮತ್ ಮಾಡ್ತಿದ್ದಾರೆ?
ಗೊತ್ತಿಲ್ಲ ನಿಂಗೆ? ಆಷಾಢ ಅಲ್ಲ, ಆಟಿ ಆಷಾಢ. ನಾಳೆ ಅವಳು ಹೋಗ್ತಾಳೆ, ಹಾಗೆ ಏನೋ ಗಮ್ಮತ್ತು ಮಾಡ್ತಿದ್ದಾರೆ, ನೋಡಿ ಬರುವ. ಓಕೆ, ಏನು ಸ್ಪೆಷಲ್ ಏನೋ ಮಾಡ್ತಾ ಇದ್ದಾರೆ ನಾಳೆಗೆ. ಎಲ್ಲ ಬ್ಯುಸಿ ಇದ್ದಾರೆ, ನಾನು ಇಲ್ಲೇ ಬಾಕಿ ಅದೇ ಮೊಬೈಲ್ ಹೊತ್ಕೊಂಡು. ಬಾ ನೋಡುವ ಒಳಗೆ ಏನ ಇದೆ ಅಂತ. ಬಾ, ಏನು ಮಾಡ್ತಿದ್ದಾರೆ ಅಂತ ನೋಡುವ. ಇವರು ತಂದೆ ಟಿವಿ ನೋಡ್ತಾ ಇದ್ದಾರೆ. ಮತ್ತೆ ನಾವು ಈಗ ಒಳಗೆ ಹೋಗಿ ನೋಡುವ ಇವರ ಕಿಚನ್ ಅಲ್ಲಿ ಏನು ಮಾಡ್ತಿದ್ದಾರೆ ಅಂತ. ಓಕೆ, ಟಾನ್ ಟಾನ್ ಟಾನ್. ಇದು ನನ್ನ ಮೋಕೆಯ ಸಿಂಗಾರಿ, ನನ್ನ ಹೆಂಡತಿ. ನಿಮಗೆಲ್ಲ ನಾನು ಇಂಟ್ರೊಡ್ಯೂಸ್ ಮಾಡಲಿಲ್ಲ, ಮದುವೆಯದ್ದು ವಿಡಿಯೋದಲ್ಲಿ ಇದ್ದಾರೆ, prewedding ಅಲ್ಲಿ ಎಲ್ಲ. ಆದರೆ ಇದು ಇಲ್ಲಿ ನಿಮಗೆ ಮನೆಯಲ್ಲಿ ಫಸ್ಟ್ ತೋರಿಸಿದ್ದು. ಇವಳೇ ನನ್ನ ಅರ್ಧಾಂಗಿ. ಈಗ ಇದು ನಮ್ಮ ಮೇನ್ ಕುಕ್. ಇವರೇನೋ ಬ್ಯುಸಿ ಇದ್ದಾರೆ, ಈಗ ಏನೋ ಮಾಡ್ತಿದ್ದಾರೆ. ಇದು ನಮ್ಮ ವಡೆ ಮಾಡಲಿಕ್ಕೆ ರೆಡಿ ಆಗ್ತಾ ಇದೆ ಅಂತ ಅನಿಸುತ್ತೆ ನನಗೆ. ಅದ್ ಅಲ್ವಾ ಅಮ್ಮ?
ಹ್ಮ್ ಹೌದು, ಅದು ಅರಿ
ಏನು ಏನೌದು? ಹರಿಯಲ್ಲ ಅಕ್ಕಿ.
ಅವರಿಗೆ ನಾಚಿಕೆ ಸ್ವಭಾವ.
ಅಕ್ಕಿ
ಸ್ವಲ್ಪ ನಾಚಿಕೆ ಆಗಿದೆ, ತುಂಬಾ ದಿನ ವಿಡಿಯೋ ಮಾಡದೆ, ಈಗ ವ್ಲಾಗ್ ಮಾಡದೆ ಅವರಿಗೀಗ ಮುಖ ತೋರಿಸ್ಲಿಕ್ಕೆ ಆಗ್ತಾ ಇಲ್ಲ. ಅಂದ್ರೆ
ಅಕ್ಕಿ ನೀರಿನಲ್ಲಿ ಹಾಕಿದ್ದು.
ಅಕ್ಕಿ ನೀರಿನಲ್ಲಿ ಹಾಕಿ, ಅಕ್ಕಿ ಅವರಿಗೆ ನೀರಲ್ಲಿ ಹಾಕಿಟ್ಟದ್ದು. ಯಾಕಂದ್ರೆ ನಾವು ಲಾಸ್ಟ್ ಟೈಮ್ ವಡೆ ಎಲ್ಲ ಮಾಡಿದ್ದೇವೆಲ್ಲ, ಹಾಗೆ ಮಾಡ್ಲಿಕ್ಕೆ. ಈಗ ಇಲ್ಲಿ ಏನೋ ಆಗ್ತಾ ಇದೆ. ಇದೇನು ಇದೇನ್ ಮಾಡುದಾ?
ಕೋಳಿ ಕಚ್ಚಿ, ಊರ್ದ ಕೋಳಿ, ಕೋಳಿ ಸಾರು, ನಾಟಿ ಕೋಳಿ ಸಾರಿಗೆ.
ಕೋರಿಗೆ ಕೋಳಿ ಕೋಳಿ ನಾಟಿ ಕೋಳಿ ಸಾರ, ನಾಟಿ ಕೋಳಿ ಸಾರು ಮತ್ತಿದು ವಡೆ ನಮ್ದು ಇದು ಟ್ರೆಂಡಿಂಗ್ ವಿಡಿಯೋದಲ್ಲಿ ಇದ್ದಾಗೆ ಎಲ್ಲ.
ವಡೆ. ಹೌದು,
ಎಲ್ಲ ಆಯ್ತಾ? ಇದೇನು ಎಲ್ಲ ಪ್ಲಸ್ ಪ್ಲಸ್ ಇದೆ ಮಾರ್ಕ್ ಎಲ್ಲ.
ಅದು ನಮ್ಮ ಪಾತ್ರ ಅಂತ ಗೊತ್ತಾಗ್ತದೆ.
ಡೇಂಜರ್.
ಪಾತ್ರ ಮಿಕ್ಸ್ ಆಗ್ಬಾರ್ದಂತ ನೋಡುವಾಗ ನೀವು ಅನ್ಕೊಳ್ಬೇಡಿ ಇನ್ನು ರೆಂಟಿನ ಪಾತ್ರೆ ಅಂತ. ಇದು ರೆಂಟಿನದಲ್ಲ, ಎಲ್ಲ ಪಾತ್ರೆಗೆ ನನ್ನ ತಾಯಿ ಹಾಕಿಟ್ಟದು ನೋಡಿ. ಎಲ್ಲಾ ಪಾತ್ರೆಯಲ್ಲಿದೆ plus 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 ಅಂತ.
plus plus.
ಅಂದ್ರೆ ಏನ್ ಗೊತ್ತಾ, ಪ್ಲಸ್ ಅಂದ್ರೆ ಅದು ಅವರಿಗೆ ಈಗ ಮಿಸ್ ಆಗ್ಬಾರ್ದಂತ. ಈಗ ಮದುವೆ ಟೈಮಲ್ಲಿ ಎಲ್ಲ ಫುಲ್ ಪಾತ್ರೆ ಎಲ್ಲ ಇರುತ್ತೆ ಅಲ್ಲ, ಆಗ ಏನಾಗುತ್ತೆ, ಅವರದ್ದು ರೆಂಟಿನ ಪಾತ್ರೆ ನಮ್ಮ ಪಾತ್ರೆ ಎಲ್ಲ ಒಟ್ಟೊಟ್ಟಿಗೆ ಮಿಕ್ಸ್ ಆಗುತ್ತೆ. ಆಗ ನಮ್ಮ ಪಾತ್ರೆ ಅವರೊಟ್ಟಿಗೆ ಹೋಗುತ್ತೆ, ಅದಕ್ಕೋಸ್ಕರ ಮಾಡಿದ್ದು. ಓಕೆ ನೋಡಿ, ನಮ್ದು ನೋಡ್ಲಿಲ್ಲಲ್ಲ ಇದು ನನಗೆ ಲಾಗ್ ಪಾರ್ಟ್ನರ್ ಒಬ್ರು ಸಿಕ್ಕಿದ್ದಾರೆ. ಹಾಗೆ ಇದೆಲ್ಲರಿಗೆ ಈ ಗ್ರೈಂಡರ್ ತುಂಬಾ ಇಷ್ಟ ಅಲ್ಲ. ಈಗ ನೋಡಿ, ಈ ಗ್ರೈಂಡರ್ ಅನ್ನು ನೋಡಿಕೊಳ್ಳಿ. ನೋಡಿ, ಇದರಲ್ಲಿ ಒಂದು ಮೆಣಸು ಆಚೆಯಿಂದ ಈಚೆ ಹೋಗ್ತಾ ಇದೆ ಆಗಿನಿಂದ, ಏನಂತ ಗೊತ್ತಿಲ್ಲ. ಅದಕ್ಕೆ ಯಾವಾಗ ಇದು ಅಡಿಗೆ ಬೀಳುತ್ತದೆ. ಇದಕ್ಕೆ ಈಗ ನೋಡಿ, ಒಂದು ಮೆಣಸು ಡಿಸ್ಕೋ ಡಿಸ್ಕೋ ಡ್ಯಾನ್ಸ್ ಮಾಡ್ತಾ ಇದೆ, ಗೊತ್ತಿಲ್ಲ ಎಂತ ಅಂತ. ಮೆಣ ಮೆಣಸಿನೆಂತ ಅಂತ ಗೊತ್ತಿಲ್ಲ ಇದಕ್ಕೀಗ. ಇಲ್ಲಿ ಒಂದು ನಮ್ದು, ಇಲ್ಲಿ ಒಂದು ಬೇರೆ ಒಂದು ಕಿಚನ್ ಇದೆ. ಅಂದ್ರೆ ಕಿಚನ್ ಅಂದ್ರೆ ನಾವು ಏನು ಹೊರಗಡೆ ಸೈಡಲ್ಲಿ ಡೈರೆಕ್ಟ್ ಆಗಿ ಕಟ್ಟಿಗೆ ಇಟ್ಟು ಮಾಡುವಂಥದ್ದು. ಸೊ ಹಾಗೆ ಇಲ್ಲಿದೆ. ನೀವೇನು ಮಾಡುದು ಇಲ್ಲಿ? ಇಬ್ರು ಏನೋ ಪಟ್ಟಾಗ ಮಾಡ್ತಿದ್ದಾರೆ, ನೆಗಾಡ್ತಾ ಎಲ್ಲ ಇದ್ದಾರೆ ಇವರು. ಈಗ ನೋಡಿ, ಇದರಲ್ಲಿ ಏನೋ ಇವರೆಲ್ಲ ಅಡಿಗೆ ಮಾಡ್ತಾರೆ. ಇದರಲ್ಲಿ ಮಾಡುವಷ್ಟೊಂದು ಟೇಸ್ಟೇ ಬೇರೆ ಅದು.
ಇದು ನಾಟಿ ಕೋಳಿ.
ಇದು ನಾಟಿ ಕೋಳಿ ಇದೀಗ.
ಹಾ.
ಓ, ಈಗ ನಾಟಿ ಕೋಳಿ ಫಸ್ಟಿಂದ ಮಾಡ್ಲಿಕ್ಕೆ ಇದಾಯ್ತು. ನೀವು ಬೇಕಾದ್ರೆ ನೀವು ಮೊದಲನ ವಿಡಿಯೋ ನೋಡಿ ನಂದು. ಓಕೆ, ನಿಮ್ಗೆ ಫುಲ್ ನಾಟಿ ಕೋಳಿ ಅದು ನೋಡ್ಬೇಕಾದ್ರೆ ನೀವು ಮೊದಲನ ವಿಡಿಯೋ ನೋಡಿ. ಓಕೆ, ಇದರಲ್ಲಿ ಈಗ ನಾವೀಗ ಡೈರೆಕ್ಟ್ ಆಗಿ ನಾಟಿ ಕೋಳಿ ಮತ್ತು ವಡೆ ಫೇಮಸ್ ಆಗಿದೆ ಅಲ್ಲ, ಹಾಗೆ ನಾಳೆ ಬರುವ ನೆಂಟರಿಗೆ ಕೂಡ ಇಷ್ಟ ಅದು. ಅದಕ್ಕೋಸ್ಕರ ಅವರಿಗೆ ನಾವು ನಾಟಿ ಕೋಳಿ ಮತ್ತು ವಡೆ ಮತ್ತೆ ಇನ್ನು ಕೂಡ ತುಂಬಾ ಇದೆ ಐಟಮ್ಸ್. ಸೊ ಅದೆಲ್ಲ ಆಗ್ತಾ ಇದೆ, ಇವತ್ತೇ ಮಾಡಿ ಇಡುವಂಥದ್ದು. ನಾಳೆ ಬೆಳಿಗ್ಗೆಗೆ ತುಂಬಾ ಕಷ್ಟ ಆಗುತ್ತೆ. ನಾಳೆ ಬೆಳಿಗ್ಗೆಗೆ ಉಳಿದದೆಲ್ಲ ಐಟಮ್ಸ್ ಇದೆ, ಗೀ ರೈಸ್ ಅದು ಇದೆಲ್ಲ ತುಂಬಾ ಐಟಮ್ಸ್ ಮಾಡ್ಲಿಕ್ಕಿದೆ. ಅದಕ್ಕೋಸ್ಕರ ಈಗ ನಾವು ನಾಟಿ ಕೋಳಿ ಸಾರು ಮಾಡಿ ಇಡುವುದು ಈಗ, ಅದು ನಾಳೆಗೆ ಇನ್ನೂ ಕೂಡ ಟೇಸ್ಟ್ ಆಗುತ್ತೆ. ಸೊ ಮತ್ತೆ ವಡೆ ಕೂಡ ಆಗಿ, ವಡೆ ಏನಂದ್ರೆ ನಾಳೆ ಬೆಳಿಗ್ಗೆ ಮಾಡುದು. ಸೊ ಆ ತರ ಈಗ ಆಗ್ತಾ ಇದೆ.
ಹಾಯ್.
ಸೊ ಈಗ ಇದು ನೋಡಿ ನೀವು, ಇದು ನಮ್ದು ಹಾ ಈಗ ನಾಟಿ ಕೋಳಿ ನೋಡಿ ಆಗ್ಲಿಲ್ಲ, ಇದು ರೆಡಿ ಆಗ್ತಾ ಇರುವುದಷ್ಟೇ.
ಗೊತ್ತುಜಿಯ ಇಪ್ಪದಿದ್ನೆ.
ಮತ್ತೆ ನಿಮ್ಗೆ ನಾನು ತೋರಿಸ್ತೇನೆ. ಓಕೆ, ಈಗ ಈ ತರ. ಮತ್ತೆ ನೀವೆಲ್ಲ ಕಮೆಂಟ್ ಅಲ್ಲಿ ಹೇಳ್ತಾ ಇರ್ತೀರ, ಇಲ್ಲಿ ಇಡಬಾರ್ದು, ಹೀಗೆಲ್ಲ ಹಾಗೆಲ್ಲ, ಏನು ಅದು ಕ್ಲೀನ್ ಇರುವುದಿಲ್ಲ, ಹಾಗೆಲ್ಲ ಏನಿಲ್ಲ. ಅದೆಲ್ಲ ತುಂಬಾ ನಾವು ಹಂಡ್ರೆಡ್ ಪರ್ಸೆಂಟ್ ನೈ ಕ್ಲೀನ್ ಅಂತ ಅಲ್ಲ, ಇದು ಈ ತರವೇ ಊರಲ್ಲೆಲ್ಲ ಇಡುವಂಥದ್ದು. ಅದೇ ಒಂದು ಬೇರೆ ಸ್ಟೈಲ್ ಕ್ಲೀನ್ ಆಗಿ ಇರುತ್ತೆ. ಇದು ಯಾವಾಗಲೂ ಕ್ಲೀನ್ ಮಾಡುವಂಥ ಪ್ಲೇಸ್. ಸೊ ಅದಕ್ಕೋಸ್ಕರ. ಮತ್ತೆ ಇವೆಲ್ಲ ನಮ್ಮ ಮೇನ್ ವ್ಲಾಗ್ನಲ್ಲೆಲ್ಲ ಬರ್ತಾ ಇರ್ತಾನೆ, ಸೌಂಡ್ ಮುಖ ಕಾಣಿಸುವುದಿಲ್ಲ ಕಮ್ಮಿ. ಹಾಗೆ ಇದು ಮತ್ತೆ ಇದೆಲ್ಲ ಉಪ್ಪಿನಕಾಯಿಗೆ ರೆಡಿ ಮಾಡಿ ಇಟ್ಟಂತದ್ದು. ಉಪ್ಪಿನಕಾಯಿ ಹಾಕ್ಲಿಕ್ಕೆ ನೋಡಿ, ಉಪ್ಪಿನಕಾಯಿ ಇಲ್ಲಿ ಹಾಕಿದ್ದಾರೆ ನೋಡಿ, ಇಲ್ಲಿ ಕೆಲವು ಹಾಕಿಟ್ಟಿದ್ದಾರೆ ನೋಡಿ. ಯಾರಿಗಾದ್ರೂ ಬೇಕಾದ್ರೆ ಹೇಳಿ ನೋಡುವ, ಕೊಡ್ಲಿಕ್ಕೆ ಆಗುದಾದ್ರೆ ಟ್ರೈ ಮಾಡುವ. ಓಕೆ, ಮತ್ತೆ ಆ ಒಂದು ಮೆಣಸು ನೋಡಿ ಆಗಿನಿಂದ ಹೋಗ್ತಾರೆ ಇಲ್ಲ ಅಡಿಗೆ. ಅದರಿಗೆ ಏನಾದ್ರು ಮಾಡಿ ಮಾಡ್ಬೇಕು. ಅದು ಡಿಸ್ಕೋ ಡ್ಯಾನ್ಸ್ ಮಾಡ್ತಾ ಇದೆ ನೋಡಿ, ಅದೊಂದು ಮೆಣಸು ಮಾತ್ರ ಏನಂತ ಗೊತ್ತಿಲ್ಲ. ಈಗ ನಾ ಇಡೀ ಇಡೀ ನೀನು ಇಡಿ ಎನ್ನ
ಅದು ಮೇಲ್ನಲ್ಲಿ ಬಾಕಿ ಆದದ್ದು.
ಯಾಕೆ ಇದು ಹಾಗೆ ಆಗ್ತಾ ಇದೆ ನೋಡುವ. ಇದರಲ್ಲಿ ಏ ಕಮಾನ್,
ಅದು ಬಾಕಿ ಆದದ್ದು. ಮೇಲ್ದು ಬಾಕಿ ಇದೆ.
ಬಾ ಬಾ ಬೇಗ ಬಾ ಬೇಗ ಬಾ, ಕಮಾನ್.
ಉಲೈ ಉಲೈ ನುಪ್ಪುಯ್ಯ ಹೋಗ್ಬೇಕು.
ಕಣ್ಣಿಗೆ ಏನಾದ್ರು ಕಮಾನ್ ರೆಡಿ ಸಕ್ಸಸ್.
ನೋಡ ಎತ್ತಿ.
ಈಗ ನೋಡುವ ಇನ್ನು ಎಲ್ಲಿಯಾದ್ರೂ ಮೇಲೆ ಬರುತ್ತಾ ಅಂತ. ಆ ಸೈಡ್ ಬಂತ ಆ ಸೈಡ್ ಮತ್ತೆ ಮೇಲೆ ಬಂತ.
ಅವರ
ಶ್ಯಾ, ಇದ ಮತ್ತೆ ಮತ್ತೆ ಬರ್ತಾ ಇದೆಯಾ? ರೋಡ ನೋಡ ರೋಡ.
ಕುಡಿದು
ಇದು ಮತ್ತೆ ಇದು ನೋಡಿ, ಇದೀಗ ನಾವು ಹೀಗೆ ಅದನ್ನು ಸೈಡ್ ಅದನ್ನು ಹೀಗೆ ಮಾಡಬೇಕು, ಆಗ ಏನಾಗುತ್ತೆ ಅದೆಲ್ಲ ಕ್ಲೀನ್ ಆಗುತ್ತೆ. ಮತ್ತೆ ಬಂತು ಅದು, ಹೀಗೆ ಮಾಡಬೇಕು ಅದನ್ನು, ಆಗ ಅದು ಕ್ಲೀನ್ ಆಗಿ ದೂರ ಬರ್ತದೆ
ನೀರು ಪನಿ
ಕ್ಲೀನ್ ಆಗಿ.
ನೀರು ಐತನ ಪೋಪುಂಡಿಯೇ ಐತೆ ಇಂಚ ಮೈಕೊಡ
ಹ್ಮ್
ನಾನು ಸ್ವಲ್ಪ ಮಾಡುವಾಗ
ಇಂಜಲ್ಲ
ಏ
ಈ ಕೂಟೋಡು ನೀರು ಐತನ ಹೋಗು ಮತ್ತೆ ನೀರು ಐತನ.
ಆ ಈಗ ನೀರು ನೀರು ಸಾರಾಯಿತು, ಈಗ ನೀರು ನೀರು ಸಾರಾಯಿತು ಸ್ವಲ್ಪ. ಆದರೆ ಅದೊಂದು ಮೆಣಸು ತುಂಬಾ ಡಿಸ್ಕೋ ಮಾಡ್ತಿತ್ತು, ಈಗ ಅದು ಖತಮ್ ಮಾಡಿದ್ದೆ ನಾವು, ಫಿನಿಶ್ ಮಾಡಿದ್ವಿ ಅದನ್ನು.
ಮೇಲಿನಲ್ಲಿ ಬಾಕಿ ಆದದ್ದು ಮೇಲ್ಗೆ ಬಂದರೆ ಬಾಕಿ ಆಗ್ತದೆ.
ಅದೊಂದು ಅದೇನಂದ್ರೆ ಕೆಲವೊಂದು ಏನಾಗುತ್ತೆ ಅಂದ್ರೆ ಸಿಂಗಲ್ ಮೆಣಸಿತ್ತು, ಅದೇನಾಯ್ತಂದ್ರೆ ಹಾಕುವಾಗ ಅದು ಮಿಕ್ಸ್ ಆಗಲಿಲ್ಲ, ಅದೊಂದು ಮಾತ್ರ ಹೀಗೆ ಮೇಲೆ ಹೋಗ್ತಾ ಇತ್ತು. ಸೊ ನೋಡುವಾಗ ಏನೋ ಕಾಮಿಡಿ ಆಗ್ತಾ ಇತ್ತು, ಫನ್ ಆಗಿತ್ತು. ಈಗ ಅದನ್ನು ನಾವು ಹೇಗಾದರೂ ಅಡಿಗೆ ಹಾಕಿ ನಾವು ವಿಲನ್ ಆಗಿದ್ವಿ ಅದಕ್ಕೆ. ಇವರೇನೋ ಹಿಡಿದುಕೊಂಡು ಕಾತ್ ಕಾಯ್ತಾ ಇದ್ದಾರೆ, ಏನು ಮಾಡ್ಲಿಕ್ಕೆ ಗೊತ್ತಿಲ್ಲ.
ನೀನೆಂತ ಮಾಡುದು ಸಿಂಚು ಅಕ್ಕ?
ಎಂದ
ನಾನು ಎಂತ ನೋಡುದು ಹೊರಗಡೆ ಎಲ್ಲ ಹೇಗುಂಟು ಅಂತ, ಮಳೆ ಬರ್ತಾ ಉಂಟಾ ಅಂತ.
ಎಂತ ವ್ಯೂ ಪಾಯಿಂಟ್ ಇದು? ಸಿಂಚು ಅಕ್ಕನ ಸ್ಕೂಟಿ.
ಮಳೆ ಸ್ವಲ್ಪ ಕಮ್ಮಿ ಆಗಿದೆ.
ಹ್ಮ್ ಇವ ಮತ್ತೆ ಹೋಗಿ ಬೆಚ್ಚಕ್ಕೆ ಕೂತ್ಕೊಂಡ.
ಬಿಸಿಗೆ ಖುಷಿ ಆಗ್ತದೆ ಇಲ್ಲಿ, ಇದರ ಸೈಡಲ್ಲಿ ಕೂತ್ಕೊಳ್ಳಿಕ್ಕೆ ತುಂಬಾ ಖುಷಿ ಆಗುತ್ತೆ. ಅದು ಬಿಸಿ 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 ಆಗ್ತದೆ. ಈಗ ಮಳೆ ಎಲ್ಲ ಬರುವ ಟೈಮಲ್ಲಿ ಅದರ ಸೈಡಲ್ಲಿ ಬಂದು ಕೂತ್ಕೊಳ್ಬೇಕು.
ನಾನು ಪೂಜೆ ಮಕ್ಕಳು ಪೂಜೆ ಚಡ್ಡಿ ಸರಿಲ್ಲ ಉಂಟು
ಚಡ್ಡಿಯಲ್ಲಿ ಕರಿ ಆಯ್ತಾ ಅಂತ ಹೇಳ್ತಾ ಇದ್ದಾರೆ, ಚಡ್ಡಿಯಲ್ಲಿ ಏನಾಗ್ಲಿಲ್ಲ.
ಪೂಜೆ.
ಇದು ನಿಂಗೆ ನೋಡ್ಬೇಕಾದ್ರೆ ಹೋಗಿ ಅದನ್ನು ಓಪನ್ ಮಾಡು ಹೀಗೆ.
ಮೇಲೆ
ಹಾ ಈಗ ಹೋಗು, ಈಗ ಹೇಳ್ತೇನೆ ಹೋಗು, ದೂರ ಹೋಗು, ಹೋಗಿ ಅದನ್ನ ಎತ್ತು ಅಲ್ಲಿಂದ, ಎತ್ತು ಅಲ್ಲಿಂದ, ಎತ್ತು ಎತ್ತು ಫುಲ್ ಈ ಸೈಡಿಂದ, ಈ ಸೈಡಿಂದ, ಹಾ ಅಲ್ಲಿಂದ ಎತ್ತು ಎತ್ತು ಎತ್ತು, ಹಾ ಹಾಗೆ ಫುಲ್ ಫುಲ್ ಎತ್ತು ಅಲ್ಲಿ ಆಚೆ.
ಇಲ್ಲಿಂದ ಇಲ್ಲಿ ಮೇಲೆ ಹೋಗ್ಬೇಕಾ?
ಹಾ ಇನ್ನು ನಡೆದು ಮೇಲೆ ಹೋಗು, ಮೇಲೆ ಹೋಗು, ಇನ್ನು ಮೇಲೆ ಹೋಗು.
ಎಂತ ಕಾಣುದಿಲ್ಲ.
ಅಲ್ಲಿ ಹಲವು ಆತ್ಮಗಳುಂಟು.
ಅದು ಭಯಾನಕವಾದಂತಹ ಒಂದು.
ಯಾವ್ದದು?
ಬಲಿ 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 ರಾಮ್ ಬಲಿ.
ಆಚೆ ಆಚೆ ಹಾಕು ಅದನ್ನು, ಹೇ ಏ ಅದನ್ನು ಆಚೆ ಹಾಕು, ಹಾಕು ಆಚೆ ಸೀದಾ, ತೊಂದರೆ ಇಲ್ಲ, ಹಾಕು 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 ಬಿಡು.
ಹೋಗ್ತದದು?
ಹಾ ಎಸ್ ಎಸ್.
ಇಲ್ಲ.
ನಿಲ್ಲು, ನಾನು ಲೈಟ್ ಹಾಕಿ ಬರ್ತೇನೆ. ಆ, ಮೇಲೆ ನಿಂಗೆ ತೋರಿಸು ಏನಂತ. ಎಲ್ಲಿದೆ ಲೈಟ್ ಅಮ್ಮ? ಬರ್ತದಾ?
ಹಾ, ಬಂತು.
ನೋಡುವ, ಇಲ್ಲಿ ನೋಡಿ, ಇದರ ಮೇಲೆ ನಮ್ಮ ಮನೆಯದ್ದು ನೀವು ನೋಡಿರ್ಬೋದು. ಇದರ ಮನೆಯ ಮೇಲೆ ನೋಡಿ, ಇಲ್ಲಿಂದ ಲ್ಯಾಡರ್ ಇದೆ. ಇದರ ಮೇಲೆ ಹೋಗಿ ಹೋದ್ರೆ ನಮ್ಗೆ ನಿಮ್ಗೆ ನಾನು ತೋರಿಸ್ತೇನೆ. ಹೋಗುವ, ಮೇಲೆ ಹೋಗುವ. ಇವಳು ಹೋಗ್ತಾ ಇದ್ದಾಳೆ,
ಹೋಗ್ಬೋದಲ್ಲ?
ಹೋಗ್ಬೋದು. ಇವಳಿಗೆ ಫಸ್ಟ್ ನೋಡುದು ಇವಳು ಇವಳು ನಮ್ಮ ಇದು ಫಸ್ಟ್ ನೋಡುದು ಇಲ್ಲಿ.
ಮಂಡೆತದೆ ಮೆಲ್ಲ
ಇಲ್ಲಿ ನೋಡಿ, ಕೆಳಗಡೆ ಹೀಗೆ ಇದೆ, ಮೇಲೆ ನೋಡಿ ಹೀಗೆ ಫುಲ್ ಜಾಗ ಇಲ್ಲಿ. ಇದರ ಅಡಿಗೆ ಫಾಲ್ಸ್ ಇಲ್ಲಿಗೆ ಮಾಡಿ ದುಡ್ಡಲ್ಲಿ ಮಾಡಿ. ಸೊ ಈ ತರ ಇದೆ ನೋಡಿ ಮೇಲೆ ಎಲ್ಲ ಖಾಲಿ. ಈಗ ಏನಂದ್ರೆ ಮೊದಲೆಲ್ಲ ನಾವು ಇಲ್ಲಿ ಫುಲ್ ಫುಲ್ ಇಲ್ಲೆಲ್ಲ ಏನು ಒಣಗಿದ ಅಡಿಕೆ ಹಾಗೆಲ್ಲ ಹಾಕ್ತಾ ಇದ್ವಿ. ಈಗ ಏನಂದ್ರೆ ಈಗ ಏನು ಹಾಕುದಿಲ್ಲ ಅಷ್ಟು. ಅದ್ರ ಮೇಲೆ ಹೀಗೆ ಈ ರೀತಿ ಇದೆ ನೋಡಿ. ಇಲ್ಲಿ ಇಲ್ಲಿ ಕೂಡ ಒಣಗಿದ ಇದು ಹಾಕಿದ್ದಾರೆ ನೋಡಿ. ಇದು ಅಡಿಕೆ ಫುಲ್ ಇಲ್ಲಿ ಒಣಗ್ತದೆ. ಇಲ್ಲಿಂದ ನೋಡಿ, ಇಲ್ಲಿಂದ ಹೊಗೆ ಬರ್ತದೆ. ಈಗ ನೋಡಿ ಅಲ್ಲಿ ಅಡಿಗೆ ಆಗ್ತಾ ಇದೆ, ಹೊಗೆ ಬರ್ತಾ ಇದೆ ನೋಡಿ ಕಂಟಿನ್ಯೂಸ್ ಕೆಳಗಿಂದ. ಸೊ ಇಲ್ಲಿ ಅಡಿಕೆ ಎಲ್ಲ ಒಣಗ್ತದೆ. ಇಲ್ಲಿ ನೋಡಿ ಎಷ್ಟು ದೊಡ್ಡದಿದೆ ಸ್ಪೇಸ್ ಮೇಲೆಲ್ಲ ಫುಲ್. ಇಲ್ಲಿ ನೋಡಿ ಎಲ್ಲ ಇದು ಕಪ್ಪು ಕಪ್ಪಾಗಿದೆ. ಅಂದ್ರೆ ಇದೆಲ್ಲ ಹೊಗೆ ಎಲ್ಲ ಹೋಗಿ, ಅಂದ್ರೆ ಈ ರೀತಿಯೇ ಬೇಕು ಹಳ್ಳಿಯಲ್ಲೆಲ್ಲ. ಹಳ್ಳಿಯಲ್ಲಿ ಅಂದ್ರೆ ನಮಗೆ ಇಲ್ಲೆಲ್ಲ ಒಣಗಿದ ಅಡಿಕೆ ಮತ್ತೆ ಏನು ಭತ್ತ ಎಲ್ಲ ಹಾಕ್ಲಿಕ್ಕೆ ಎಲ್ಲ ಯೂಸ್ ಆಗುತ್ತೆ. ಸೊ ನಾವಿಲ್ಲಿ ಈಗ ಕತ್ತಲಲ್ಲಿ ಬಂದಿದ್ದೇವೆ ಇವಳಿಗೆ ತೋರಿಸ್ಲಿಕ್ಕೋಸ್ಕರ. ಇವಳಿಗೆ ಎಲ್ಲ ಹೇಗಿದೆ ನಮ್ಮ ಮಹಡಿ ಅಂದ್ರೆ ಏನು ನಾವು ತುಳುವಲ್ಲಿ ಅಟ್ಟ ಅಂತ ಹೇಳ್ತೇವೆ, ಆ, ಇಲ್ಲಿ ಕನ್ನಡದಲ್ಲಿ ಏನು ಮಹಡಿ ಅಂತ ಹೇಳ್ತಾರ ಏನು ಗೊತ್ತಿಲ್ಲ.
ಅಟ್ಟ
ಮೇಲೆ ನಮಗೆ ಮನೆಯ ಒಳಗೆ ಇನ್ಸೈಡ್ ನಮ್ದು ಹಂಚು ಮೇಲೆ, ಸೊ ಮೇಲ್ಚಾವಣಿ ಏನು
ಮೇಲ್ಛಾವಣಿ ಮೇಲ್ಛಾವಣಿ
ನೋಡಿ, ಇಂಥ ಇದಕ್ಕೆ ಹೀಗೆ ಇಂಟೀರಿಯರ್ ಮಾಡಿದ್ದೇವೆ ಪನ್ನೆ.
ಗೊತ್ತಿಲ್ಲ ಏನು ಹೇಳ್ತಾರಂತ. ನೀವು ಏನಂತ ಅನ್ಕೊಳ್ಳಿ. ಏನು
ಇಂಚಿನ ಇದಕ್ಕೆ ಇಂಚ ಇಂಟೀರಿಯರ್ ಮಾಡಿದ್ದೇವೆ, ನಿಮ್ಗೆ ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡಿ.
ಇವಳೇನು ಎಕ್ಸ್ಪ್ಲೈನ್ ಮಾಡ್ತಿದ್ದಾಳೆ ಏನಂದ್ರೆ ಈ ಈ ಕನ್ಸೆಪ್ಟ್ ಅಲ್ಲಿದ್ದ ಮನೆಗೆ ನಾವು ಇಂಟೀರಿಯರ್ ಮಾಡಿದ್ದೆವು. ಒಳಗಿಂದ ನೋಡುವಾಗ ಯಾರಿಗೂ ಗೊತ್ತಾಗ್ಲಿಲ್ಲ ಇದು ಹಂಚಿನ ಮನೆ ಅಂತ. ಇದು ನೋಡುವ ಇದೆಲ್ಲ ಹಂಚಿನ ಮನೆ ನೋಡಿ, ಇದು ಎಲ್ಲ ಎಲ್ಲರ ಕಡೆಯಲ್ಲಿ ಹಂಚಿನದ್ದೇ ಮನೆ ನೋಡಿ. ಇಲ್ಲೆಲ್ಲ ಹೀಗಿದೆ. ಸ್ವಲ್ಪ ಡೇಂಜರ್ ಅಂದ್ರೆ ಇದರಿಂದ ನೀರೆಲ್ಲ ಏನಾದರೂ ಲೀಕ್ ಆಗಿ, ಈಗ ಬರ್ಲಿಲ್ಲ, ಈ ತರ ಏನಾದರೂ ಲೀಕ್ ಆಗಿ ಬಿದ್ದರೆ ಇಲ್ಲಿದೆ ಅಲ್ಲ ಈ ವುಡ್ಡಲ್ಲಿ ನೀರು ಕೆಳಗಡೆ ಹೋಗ್ಬಾರ್ದು, ಯಾಕಂದ್ರೆ ಅಲ್ಲಿ ಪಿ ಒ ಪಿ ಎಲ್ಲ ಮಾಡಿದ್ದೇವೆ, ಗೊತ್ತಾಯ್ತಲ್ಲ. ಈಗ ನೋಡಿ ಲಾಸ್ಟ್ ಟೈಮ್ ಒಮ್ಮೆ ಹೀಗೆ ಆಗಿತ್ತು. ಸೊ ನೀರು ಹೋದಾಗ ಏನಾಗುತ್ತೆ ಅಂದ್ರೆ ಅಲ್ಲಿ ಆ ಪ್ರಾಬ್ಲಮ್ ಆಗುತ್ತೆ, ಮತ್ತೇನು ಪ್ರಾಬ್ಲಮ್ ಇಲ್ಲ.
ಇದು ಪುಗೆಕ್,
ಇದೆಲ್ಲ ನೀರಲ್ಲ, ಇದೇನಂದ್ರೆ ಓ ಹೊಗೆಗೆ ಹಾಗೆ ಬಿಸಿಯಾಗಿ ಆ ಥರ ಬಂದದ್ದು.
ಇದು ಹೊಗೆಗೆ ಬಿಸಿಯಾಗಿ
ಸ್ವಲ್ಪ ಸ್ವಲ್ಪ ನೀರಿದೆ, ಅದು ಏನು ಪ್ರಾಬ್ಲಮ್ ಆಗಲ್ಲ. ಸೊ ಆ ಥರ ನೋಡಿ ಈ ಥರ ಎಲ್ಲ ಮಾಡಿದ್ದು. ನಿಮಗೆ ಕೂಡ ಇಂಟೀರಿಯರ್ಸ್ ಮಾಡಲಿಕ್ಕೆ ಇದ್ರೆ ಕಾಂಟ್ಯಾಕ್ಟ್ ಮಾಡಿ. ನಾವು ನಂದು ಇಂಟೆನ್ಸ್ ಇಂಟೀರಿಯರ್ಸ್ ಅಂತ ಇದೆ, ಅಲ್ಲಿ ಎಲ್ಲ ನಾವು ಮಾಡಿಕೊಡ್ತೇವೆ. ಓಕೆ, ಸೊ ಈ ಥರ ಎಲ್ಲ ಇಂಟೀರಿಯರ್ಸ್ ಎಲ್ಲ ಓಲ್ಡ್ ಮನೆಗೆ ಇಂಟೀರಿಯರ್ಸ್ ಎಲ್ಲ ಮಾಡ್ತೇವೆ. ಸೊ ನೀವು ಮನೆಗೂ ಮಾ ನೀವು ಮನೆಗೆ ತುಂಬ ಮಾಡ್ತೇವೆ, ಓಲ್ಡ್ ಮನೆಗೆ ಕಡಿಮೆ ಮಾಡೋದು. ಇದು ನನ್ನ ಮನೆ ಅಲ್ವಾ, ಅದಕ್ಕೋಸ್ಕರ ರಿನೋವೇಷನ್ ಮಾಡಿ ನಾನು ಮಾಡಿದ್ದು.
ಅವು ಇದ್ದದ
ನೋಡಿ ಇಬ್ಬರು ಕೂಡ ಏನೋ ನೋಡ್ತಾ ಇದ್ದಾರೆ. ಏನಾ ಏನು ನೋಡುದು?
ಅವರಿಗೆ ಮನೆ ತೋರಿಸುದು.
ಬಜ್ಜೆ ಬೇಕಾ ನಿಮಗೆ ತಿನ್ಲಿಕ್ಕೆ?
ನಿಮ್ಮಲ್ಲಿರುವಂತ ಬಜ್ಜೆಯನ್ನೆಲ್ಲ
ನಿಮ್ಮ
ನೋಡಿ ಈಗ ಏನಂದ್ರೆ ತುಂಬಾ ಪರಿಮಳ ಬರ್ತಾ ಇದೆ ಇಲ್ಲಿಂದ. ನಾವೀಗ ಮೇಲಿದ್ದೇವಲ್ಲ, ಇಲ್ಲಿಗೆ ಹೊಗೆ ಎಲ್ಲ ಬರುದು ಅಲ್ಲಿಂದ. ಅಲ್ಲಿ ನಾಟಿ ಕೋಳಿ ಆಗ್ತಾ ಇದೆ, ಅದರದೊಳ್ಳೆ ಪರಿಮಳ ಬರ್ತಾ ಇದೆ. ಮೆಲ್ಲ ಹೋಗಿ ನೋಡುವ ಏನಾಗ್ತಾ ಇದೆ ಅಂತ. ಓಕೆ ನೋಡಿ, ನಿಮ್ಗೆ ನಾನು ಹೇಳ್ತೇನೆ. ಭೀಕರವಾದಂತ ದೃಶ್ಯ ನೀವು ನೋಡ್ತಾ ಇದ್ದೀರಲ್ಲ, ಈ ಭಯಾನಕವಾದಂತ, ಅದೇನಲ್ಲ ಭಯಾನಕ ಏನಿಲ್ಲ, ಅದು ಜಸ್ಟ್ ನಮ್ಮ ಇದು ಏನಲ್ಲಿ ಅಡಿಗೆ ಆಗ್ತಾ ಇದೆ ಅಲ್ಲ, ಚಿಕನ್ ಅದು ಆಗ್ತಾ ಇದೆ ಅಲ್ಲ, ನಾಟಿ ಕೋಳಿ ಆಗ್ತದೆ ಅದರ ಮೇಲೆ ಅದು. ಸೊ ಅಲ್ಲಿಗೆ ಈಗ ಹೊಗೆ ಬಂದು ಅದಕ್ಕೆ ಒಂದು ಸ್ಪೇಸ್ ಇದೆ, ಅಲ್ಲಿಂದ ಬಂದು ಇಲ್ಲಿಗೆ ಬರ್ತಾ ಇದೆ, ಘಮ್ ಘಮ ಹೊಡಿತಾ ಇದೆ ನಾಟಿ ಕೋಳಿ. ಈಗ ಹೋಗಿ ನೋಡುವ, ವಡೆ ಇದ್ರೆ, ವಡೆ ಇಲ್ಲ, ವಡೆ ನಾಳೆ ಮಾಡ್ಲಿಕ್ಕೆ ಅಂತ, ವಡೆ ಇಲ್ಲಾದ್ರೆ ಕೋಳಿ ಏನಾದ್ರೂ ಫುಡ್ಡಿನೊಟ್ಟಿಗೆ ತಿನ್ನುವ ಚಿಕನ್. ಹೋಗುವ ಕೆಳಗಡೆ. ಹಾ ಮೆಲ್ಲ ಇಲ್ಲಿ, ಮೆಲ್ಲ ಮೇಲೆಯಿಂದ ಸ್ವಲ್ಪ ಇಳಿಲಿಕ್ಕೆ. Yes yes, come on, yes, slowly slowly slowly,
ಓ ಉಲ್ಲೇರು ಉಲ್ಲೇರು ಬರ್ಪೇರು.
straight ಆಗಿದ್ದೀರಿ. ಇದು ನಮ್ಮ ಅಂಡರ್ ಗ್ರೌಂಡ್. ಅಂಡರ್ ಗ್ರೌಂಡ್ ಅಲ್ಲ, ನಾವು ಮೇಲೆ ಇರೋದು ಅಷ್ಟೇ. ಅಂಡರ್ ಗ್ರೌಂಡ್ ಆಗಿ ಕಾಣ್ತಾ ಇದೆ, ಅಂಡರ್ ಗ್ರೌಂಡಿಗೆ ಹೋದಾಗೆ. ಓಕೆ ಅಟ್ಟ, ಬಾಯ್ ಬಾಯ್. ನಾನು ಇವಲ್ಲಿ ಕೊಡ್ತೇನೆ, ನನಗೆ ಆಗ್ತಾ ಇಲ್ಲ. ಹಾಯ್, ಬಾಯ್ ಬಾಯ್. ಓಕೆ, ನಾನು ಇಳಿತೇನೆ. ಈಗ ನೋಡಿ, ನಾವು ಇದನ್ನು ರಿಟರ್ನ್ ತೆಗಿಬೇಕು, ಎಲ್ಲ ತೆಗಿಬೇಕು. ಇದು ಸ್ವಲ್ಪ ಭಾರ ಇದೆ. ಅಯ್ಯೋ ಅಯ್ಯಮ್ಮ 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 ಅಯ್ಯೋ. ಇಟ್ರೆ ಆಯ್ತು ಅಷ್ಟೇ. ಇಟ್ಟು ಇದಿದ್ರೆ ಆಯ್ತು, ವಿಷಯ ಆಯ್ತು, ವಿಷಯ ಆಯ್ತು. ನೋಡುವ ಈಗ ಏನು ಇಲ್ಲಿ ಘಮ ಘಮ ಬರ್ತಾ ಇತ್ತು, ಏನು ಅಂತ ನೋಡುವ. ಓಕೆ, ಇವರು ಇವರು ಹೋಗಿ ಸ್ಟಾರ್ಟ್ ಮಾಡಿದ್ದಲ್ಲ, ಏನು ಮಾಡ್ತಿದ್ರು? ಓ ಈಗ ಇದಾಗ್ತಾ ಇದೆ. ಯಬ್ಬಾ, ಲಾವಾ ರಸದಾಗೆ ಇದೆ ಈಗ ನೋಡುವಾಗ. ಹಾಂ, ಲಾವಾ ರಸದ ಯಬ್ಬಾ ನೋಡಿ, ಚಿಕನ್ ಎಲ್ಲ ಈಗ ಫುಲ್ ಇದಾಗ್ತಾ ಇದೆ.
ಉಪ್ಪು ಸರಿ ಉಂಟಾ ಅಂತ ನೋಡುವ.
ಉಪ್ಪು ನೋಡ್ಬೇಕಂತ ಈಗ, ಅದೊಂದು ಫೇವರೇಟ್ ಪಾರ್ಟ್. ಈಗ ಉಪ್ಪು ನೋಡುದು ಅದೊಂದು ಫೇವರೇಟ್ ಪಾರ್ಟ್. ಎಲ್ಲ ಕಡೆ ಸ್ವಲ್ಪ ಬಿಸಿ ಹಾಕ್ಬೇಡ ಆಯ್ತಾ, ಲಾವದಾಗಿದೆ. ಊದಿ ಊದಿ ಹಾಕು, ಗಂಡನಿಗೆ ಪ್ರೀತಿಯಿಂದ ಹಾಕು. ಹೂ ಏನು ಬಿಸಿ ಇಲ್ಲ, ಸ್ವಲ್ಪ ಇದೆ.
ಹ್ಮ್
ಹ್ಮ್ ಉಪ್ಪು ಸ್ವಲ್ಪ ಬೇಕಾ ಅಂತ. ಹಾ, ಸ್ವಲ್ಪ ಉಪ್ಪು ಹಾಕಿ.
ಸ್ವಲ್ಪ ಬೇಕಾ?
ನನಗೆ ಸ್ವಲ್ಪ ಕಡಿಮೆ ಆದಾಗೆ ಆಯ್ತು ಉಪ್ಪು.
ವಾಪಸ್ ನೋಡಿ ಆಂಟಿ,
ವಾಪಸ ವಾಪಸ್ ಬೇಕಾ?
ವಾಪಸ್ ನೋಡಿ, ಸ್ವಲ್ಪ ಚೇಂಜ್ ಆಗಿದ್ರೆ.
ಸರಿ ಹಾಕು.
ತೂಲ ಖಾರ.
ಈಗ ಬಿಸಿ ಇತ್ತು ಸತ್ಯ, ಹಾಗಾದ್ರೂ ಬಿಸಿ ಇರ್ಲಿಲ್ಲ.
ಅತ್ತೆ ಕಾ ಸರಿ ಉಂಟಾ ತುಳು ಖಾರ?
ಇಲ್ಲ, ಸ್ವಲ್ಪ ಉಪ್ಪು ಬೇಕು, ಹ್ಮ್ ಸ್ವಲ್ಪ ಉಪ್ಪು ಹಾಕಿ.
ಸ್ವಲ್ಪ
ಹೀಗೆ ನಾವು ಉಪ್ಪು ಟೆಸ್ಟ್ ಮಾಡೋದರಲ್ಲಿ ಅನ್ಪ್ರೊಫೆಷನಲ್ ಟೈಪ್, ಲೋಕಲ್ ಟೈಪ್, ಕೈಗೆಲ್ಲ ಹಾಕಿ ಎಲ್ಲರೂ ಹಾಗೆ ಮಾಡುದು.
ಪಾಡ್ಲದ ಚೂರು ಪಾಡ್ಲೆ.
ಆದ್ರೆ ಏನ್ ಮಾಡುದು, ಉಪ್ಪು ಅವರಿಗೆ ಗೊತ್ತಾಗಲ್ಲ ಅಂತೆ.
ಹೆಚ್ಚಾಪುಂಡು
ನಾನು ಉಪ್ಪು ನೋಡಿ ಮಾಡಿದವರಿಗೆ ಅಷ್ಟೊಂದು ಐಡಿಯಾ ಸಿಗುದಿಲ್ಲ ಅಂತೆ, ಹಾಗೆ ಬೇರೆಯವರಿಗೆ ಕೊಟ್ಟು ನೋಡುದು ಅವರು ಉಪ್ಪು ಸರಿ ಇದೆಯಾ ಅಂತ.
ಇತ್ತ ಚೂರು ಒಂದೇ. ಯಾವ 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 ಯಾವ
ಅದೇ ಡೈರೆಕ್ಟ್ ಅಲ್ಲ, ನಮ್ಮ ಕೈಗೆ ಹೀಗೆ ಹಾಕ್ತಾರೆ ಅವರು.
ಅವು ಒಂಚೂರು ಎಲ್ಲಿ ಗೊತ್ತಲ್ಲ ಅಂದು. ಅವು ಉಪ್ಪುದ ಉಳ್ಳಿದ ಗೆಡ್ಡಲೆ
ಹಾಕುವಾಗ ಸ್ವಲ್ಪ ನೋಡ್ಬೇಕು ಜಾಗ್ರತೆಯಲ್ಲಿ, ಯಾಕಂದ್ರೆ ಸ್ವಲ್ಪ ಡೇಂಜರ್ ಇದೆ ಅದು, ಕೈಗೆಲ್ಲೆಲ್ಲ ಇದು ಬರ್ಬೋದು, ಸುಟ್ಟ ಗಾಯ ಆಗ್ಬೋದು.
ನೀವೇ ಎಲ್ಲಿ ಹಿಡಿತಾನ?
ನೋಡುವ ಹೇಗಾಗುತ್ತೆ ಅಂತ.
ಇದು ಉಪ್ಪಡು ವಾರ ಮಚ್ಚಿ ಉಪ್ಪಡು ಕುಕ್ಕರ್ ಉಂಟು. ಕುಕ್ಕರ್
ಓಕೆ ಜೈ, ಸ್ವಲ್ಪ ಉಪ್ಪು ಹಾಕಿ ಅಲ್ಲಿಗೆ ಇದು ಮಾಡಿ ಮಾಡ್ತಾ ಇದ್ದಾರೆ, ಮತ್ತೆ ಬರುವ.
ಚಿಪ್ಪಿ ಗೊತ್ತಲ್ಲ. ಚಿಪ್ಪಿ ಚಿಪ್ಪಿಂದ ಇತ್ತು. ಚಿಪ್ಪಿ ಗೊತ್ತಲ್ಲ ಬೊಕ್ಕ ಕಮ್ಮಿ ಆಪುಂಡು. ಅವು ತೋಟ ಎಲ್ಲ ಪೋತು ಪುಗ್ಗೆ ಒಂಚೂರು ನೆರ್ತಿ ಈ ಪಾಡದೇನೋ ಇತ್ತು ನಮ್ಮ ಚಿಪ್ಪಿ ಗೊತ್ತು.
ಹೇಗಿದೆಯಾ? ಹೇಗೆ ಆಯ್ತು ಸಿಂಚು?
ಸೂಪರ್.
ಹೇಗೆ ಚಂದ ಇದೆ?
ಚಂದ ಉಂಟು.
ಚಂದ ಉಂಟು. ನಮ್ಮ ಅಡುಗೆ ಕೋಣೆ ಎಲ್ಲ ಹೇಗಿದೆ? ಸ್ವಲ್ಪ ಸೂಪರ್ ಉಂಟಾ?
ಸೂಪರ್ ಉಂಟು. ನೀಟ್ ಉಂಟು.
ನೀಟ್ ಉಂಟು. ಹ್ಮ್ ಹ್ಮ್ ಹ್ಮ್
ಈತನೇ
ಸ್ವಲ್ಪ ಇದು ತಿನ್ನುವ, ಎಂತ ಕೆಲಸ ಇಲ್ಲ ಈಗ, ಸ್ವಲ್ಪ ಇದು ತಿನ್ನುವ.
ಅಮ್ಮ ಅಮ್ಮ.
ನೋಡಿ, ಇದು ಚ ಖುಷಿ ಆಗುತ್ತೆ, ತೆಂಗಿನ ತುರಿ ಖುಷಿ ಆಗುತ್ತೆ, ಯಾವಾಗ ತಿಂತ ಇರ್ತೇವೆ, ಏನೋ ಖುಷಿ. ಓಕೆ ಗೈಸ್, ನಾಳೆ ನಾವು ಇನ್ನು ಅಡಿಗೆಲ್ಲ ಮಾಡ್ತಾ ಇದ್ದಾರೆ, ಎಲ್ಲ ರೆಡಿ ಆಗ್ತಾ ಇದೆ. ನಿಮಗೆ ನಾಳೆ ನಾನೆಲ್ಲ ತೋರಿಸ್ತೇನೆ ಯಾವುದೆಲ್ಲ ಫುಡ್ ಎಲ್ಲ ರೆಡಿ ಆಗಿದೆ ಅಂತ. ನಾಳೆಗೆ ಕರೆಕ್ಟ್ ಎಲ್ಲ ಫುಡ್ ರೆಡಿ ಆಗುತ್ತೆ. ಮತ್ತೆ ನಾಳೆ ಯಾರೆಲ್ಲ ಬರ್ತಾರೆ ಅವರದೆಲ್ಲ ವೀಡಿಯೋ ಎಲ್ಲ ನಿಮಗೆ ನಾನು ಅಪ್ಲೋಡ್ ಮಾ ಒಟ್ಟಿಗೆ ಮಾಡ್ತೇನೆ ಇದರೊಟ್ಟಿಗೆ. ಓಕೆ, ನೋಡ್ತಾ ಇರಿ. Bye bye, good night.